ಮಜಾ ಬರ್ತದೆ ಇದು ಮಾಡ್.
vlog views ಬರಲ್ಲ. ಶ್ರುತಿ ಹಾಳಾಕದಳು. ಸೊ ದಯವಿಟ್ಟು ನೀವು ಹಿಂಗೆ ಮಾಡಬೇಡ್ರಿ, ಭಾಳ ಎಫರ್ಟ್ ಹಾಕಿ ವಿಡಿಯೋ ಮಾಡ್ಕೊಂಡು ನನ್ನ ಹೆಂಡತಿ.
ಸೊ ಇದು ಸಾರು ಆಲ್ಮೋಸ್ಟ್ ಕುದ್ದು ರೆಡಿ ಆಗೈತಿ. ಆ್ಯಂಡ್ ಇಲ್ಲೆಲ್ಲ ರೆಡಿ ಮಾಡ್ಕೊಂಡೀನಿ.
ಎಲ್ಲ ಚೈನಾ.
ಹಾಯ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my new vlog. ಎಲ್ಲರೂ ಹೆಂಗಿದ್ದೀರಿ? ಸೊ ಇವತ್ತು ಸಂಡೇ ಐತಿ. ಸಂಡೇ vlog ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ನಮ್ಮ ಪನು ಇನ್ನ ಜಳಕ ಮಾಡಿಲ್ಲ. ಜಳಕ ಮಾಡುಲ್ದನ ಎದ್ದೆದ್ದು ಕೂಡಲೇ ಬ್ಯಾಟ ಬಾಲ್ ಆಟ ಆಡಕ್ಕೆ ಸ್ಟಾರ್ಟ್ ಮಾಡ್ಯಾಳು. ಸೊ ಸಂಡೇ ಎಲ್ಲರಿಗೂ ಹಾಲಿಡೇ ಇರ್ತೈತಿ, ಫ್ರೀ ಇರ್ತಾರು.
ಬ್ಯಾಟ ಬಾಲ್ ಕ್ರಿಕೆಟ್.
ಬಟ್ ಇವತ್ತಿನ ಸಂಡೇ ನಮ್ದು ಭಾಳ ಹೆಕ್ಟಿಕ್ ಆಗೋದೈತಿ, ಭಾಳಷ್ಟು ಕೆಲಸ ಅದಾವು. ಸೊ ಇವತ್ತಿನ ಬ್ಯುಸಿ ಸಂಡೇ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ.
Today my cutting have.
ನನ್ನ pregnancy busy routine, Sunday routine. So ನಮ್ಮ ಪನ್ನು ಹೇರ್ ಕಟ್ ಮಾಡೋದೈತಿ. ಹಂಗೆ ಮನ್ಯಾಗ ಭಾಳಷ್ಟು ಕೆಲ್ಸ ಅದಾವು, ಅದೆಲ್ಲ ಕೆಲಸ ಇವತ್ತು ಮುಗ್ಸೋದೈತಿ. ಸೊ ಬರ್ರಿ, ಇವತ್ತಿನ vlog ಶುರು ಮಾಡೋಣ ಅಂತ.
ನನ್ನ ಸೈಕಲ್ ಶೀಟ್ ಕುನ್ಸ್ಕೊಂಡ್ ಬರುತ್ತೆ.
ಪನ್ನೊಂದು ಭಾಳ ಕೆಲ್ಸ ಅದಾವು ಇವತ್ತು. ಆ್ಯಕ್ಚುಲಿ ಅವ್ರ ಪಪ್ಪ ಮಾಡೋರ್ದಾರು. ಸೊ ಇವತ್ತಿನ vlog ಶುರು ಮಾಡೋಣ ಅಂತ ಬರ್ರಿ. ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡೋದ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಆ್ಯಂಡ್ ನೀವು ಎಲ್ಲಿಂದ ನೋಡತ್ತೀರಿ ಅಂತೇಳಿ ಕಾಮೆಂಟ್ ಮಾಡಿರಿ.
ಈಗ ನಾ ಪಪ್ಪ ಬರೋಣ, ಪಪ್ಪ ಬರೋಣ, ಕ್ರಿಕೆಟ್ ಆಡೋರ್ದೆವು.
ಜಳಕ ಮಾಡೋದ ಕ್ರಿಕೆಟ್ ಆಡ. ಇಲ್ಲಿ ಮಮ್ಮಿ ದೇವರ ಪೂಜೆ ಮಾಡ್ತಿದಾರೆ. ಆ್ಯಂಡ್ ನಾವೀಗ ಬಂದೇವಿ ಕಿಚನ್ಗೆ, ಯಾಕಂದ್ರೆ ನಾವು ರೆಡಿ ಮಾಡೋರ್ದೇವು ಬ್ರೇಕ್ಫಾಸ್ಟ್. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಮಿಸಳ್ ಮಾಡೋದೈತಿ. ಸೊ ಬರೀ ಮಿಸಳ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮ ಪನ್ನು ಎಲ್ಲಿ ಹೋದಲ್ಲಿ ಲಾಗ್ದಾಗ ಅಡ್ಡ ನಡುಕ ಬರೋದ ಮಾತಾಡೋದ ಇದ ಮಾಡ್ತಾಳು. ಹೋಗಿ ಜಳಕ ಮಾಡೋ ಹೋಗು. ಸೊ ಪಟ ಪಟ ಮಿಸಳ್ ಸಾರು ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಿಸಳ್ ಮಾಡೋಣ. ಸೊ ಮಿಸಳ್ ಮಾಡಕ್ಕೆ ನಾನಿಲ್ಲಿ ಎಣ್ಣೆ ಕಾಯಕಿಟ್ಟೇನಿ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕರಿಬೇವು, ಉಳ್ಳಿಗಡ್ಡೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಆ್ಯಂಡ್ ಇದು ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕತ್ತೀನಿ. ಸೊ ಅದನ್ನು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕು. ಸೊ ಇಷ್ಟು ಹಾಕೊಂಡ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಏನು ಮಾಡ್ಬೇಕಂದ್ರೆ ಮೊಳಕೆ ಕಾಳನ್ನು ಇದ್ರೊಳಗೆ ಹಾಕಿ ಅದನ್ನು ಉಳ್ಳಿಗಡ್ಡೆ ಕೂಡ ಫ್ರೈ ಮಾಡ್ಕೋಬೇಕು. ಮೊಳಕೆ ಕಾಳನ್ನು ಸಹ ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ನಾನು ಇದಕ್ಕೆ ಅರ್ಶಿನ ಪೌಡರ್ ಹಾಕಾತೀನಿ, ಹಂಗೆ ರೆಡ್ ಚಿಲ್ಲಿ ಪೌಡರ್ ಹಾಕಾತೀನಿ ಆ್ಯಂಡ್ ಗರಂ ಮಸಾಲ ಹಾಕಾತೀನಿ. ಎಲ್ಲ ಒಂದೊಂದು ಟೇಬಲ್ ಸ್ಪೂನ್ ಹಾಕಾತೀನಿ. ಸ್ವಲ್ಪ ಧನಿಯಾ ಪೌಡರ್, ಜೀರಾ ಪೌಡರ್ ಆ್ಯಂಡ್ ಕಸ್ತೂರಿ ಮೇಥಿ. ಸೊ ಇಷ್ಟೂ ಹಾಕೊಂಡ ನಾನಿಲ್ಲಿ ಮತ್ತು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಕತ್ತೀನಿ. ನೀವು ಖಾರ ಇನ್ನೊಂದು ಸ್ವಲ್ಪ ಹಾಕೋಬಹುದು. ನಾನಿಲ್ಲಿ ಕೊಬ್ಬರಿ ಮತ್ತು ಕರಿಬೇವನ್ನ ಪೇಸ್ಟ್ ಮಾಡ್ಕೊಂಡ ಅದನ್ನು ಸಹ ಇದ್ರೊಳಗೆ ಹಾಕಿ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಕತ್ತೀನಿ. ಸೊ ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ನಾನು ಇದ್ರಕ್ಕೆ ನೀರು ಹಾಕಾಕತ್ತೀನಿ. ನೀರು ಜಾಸ್ತಿ ಹಾಕೋಬೇಕು, because misal ಮಾಡುವಾಗ ಮಿಸಲ್ದು ಸಾರು ಭಾಳಷ್ಟು ತೆಳ್ಳಗಿರ್ತೈತಿ. ಹಿಂಗಾಗಿ ನಾನಿಲ್ಲಿ ಜಾಸ್ತಿ ನೀರು ಹಾಕಾಕತ್ತೀನಿ. ಆ್ಯಂಡ್ ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀನಿ, ಲಾಸ್ಟ್ಗೆ ಹಾಕಾಕತ್ತೀನಿ. ಆ್ಯಂಡ್ ಇದು ಸ್ವಲ್ಪ ಹೊತ್ತು ಕುದ್ರ ಆಯಿತು, ನಮ್ದು ಮಿಸಲ್ ಸಾರು ರೆಡಿ ಆಗ್ತೈತಿ.
ಮತ್ ಫ್ರಾಕ್ ಹಾಕೊಂಡ್ ಬಾ, ಮತ್ ಇದ ಹಾಕೊಂಡ್ ಬಂದಿ.
ನಾನು ಫ್ರಾಕ್ ಹಾಕೊಂಡ್.
ಯಾಕ ಫ್ರಾಕ್ ಯಾಕೆ ಹಾಕುಲ?
ಫ್ರಾಕ್ ಕಾವತ್ತಿ.
ಈಗ ಸಾರಲ್ಲಿ ಕುದಿಯಾಕ ಇಟ್ಟೇವಿ, ಬಾಯ್ಲ್ ಆಗತೈತಿ. ಆ್ಯಂಡ್ ಸಾರ್ ಕುದ್ದಾದ್ಮೇಲೆ ನಾಷ್ಟ ಮಾಡೋರ್ದೆವು ಎಲ್ಲರೂ. ಸೊ ನಮ್ಮ ಪನ್ನುಗ ಫ್ರಾಕ್ ಹಾಕೋದ ಬ್ಯಾಡ ಆಗ್ತೈತಿ.
ಕಸ್ಟರ್ಡ್ ಮಾಡ್ತೈತಿ.
ಆಕಿ ಫ್ರಾಕ್ ಹಾಕೋದಂದ್ರ ಬ್ಯಾಡ ಆಗ್ತೈತಿ. ಹಿಂಗೆ ಬರೇ ಟೀ ಶರ್ಟ್. ಎಷ್ಟು ಕಲರ್ ಡಾರ್ಕ್ ಆಗೈತಿ ನೋಡೋದು ಪನ್ನು, ಸನ್ ಟ್ಯಾನ್ ಬಂದೈತಿ ನೋಡೋದು. ನನ್ನಷ್ಟು ಕಲರ್ ಇತ್ತು ನೋಡಲ್, ಕಲರ್ ಡಿಫ್ರೆನ್ಸ್ ನೋಡ್ಲ, ಪೂರ್ತಿ ಸನ್ ಟ್ಯಾನ್ ಆಗೈತಿ.
ಏನ್ ಮಾಡೋರ್ದು ಹೇಳ್ರಿ ನಾಷ್ಟ?
ಮಿಸಳ.
ನಿಮ್ಗೆ ಹೆಂಗ್ ಗುರ್ತೈತಿ?
ಬ್ರೆಡ್ ತೊಗೊಂಡು ಗೊತ್ತ?
ಬ್ರೆಡ್ ಏನ್ ಬ್ಯಾರೆದಕ್ಕೆ ಮಾಡ್ತಾರ.
ಒಂದ್ ಸ್ಯಾಂಡ್ವಿಚ್ ಬ್ರೆಡ್ ತರ್ಕತ್ತೀವಿ, ಎಲ್ಲ ಶುಗರ್ ಒಂದು ಇಲ್ಲ ಇಲ್ಲ.
ಹಾ, ಬೇಕು ಏನ್ ಬೇಕು ನಿಂಗೆ? ಬೇಕು ಬ್ರೆಡ್ ಬೇಕು, ಬ್ರೆಡ್ ಬೇಕು ಬಾ. ತಗೊಂಡ್ ನಮ್ ಚೆರಿ ಇಲ್ಲಿ ರೂಮ್ದಾಗ ಬಂದ ಮಸ್ತ್ ಮ್ಯಾಟ್ ಬೇಕಿ, ಮ್ಯಾಟ್ ಮೇಲೆ ಕೂತ್ ತಿನ್ನಾಕತ್ತಾಳು. ಬೇಕು ಶೋನಿ ನಿಂಗ್ ಮತ್ ಬೇಕು ಬೇಕು ಹಿಡಿ. ಇಟ್. ಸೊ ಇದು ಸಾರು ಆಲ್ಮೋಸ್ಟ್ ಕುದ್ದು ರೆಡಿ ಆಗೈತಿ. ಆ್ಯಂಡ್ ಇಲ್ಲೆಲ್ಲ ರೆಡಿ ಮಾಡ್ಕೊಂಡೀನಿ ಉಳ್ಳಿಗಡ್ಡಿ ಕೊತ್ತಂಬರಿ ಮೇಲೆ ಹಾಕಕ. ಸೊ ಈ ಟೈಪ್ ಫರ್ಸಾನ್ ಹಾಕೊಂಡ ಏನ್ ಮಾಡ್ಬೇಕಂದ್ರೆ ಇದು ಸಾರು ಇದ್ರ ಮೇಲೆ ಹಾಕೋಬೇಕು. ಮೇಲೆ ಉಳ್ಳಿಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಮತ್ತು ಸ್ವಲ್ಪ ಲಿಂಬೆ ಹಣ್ಣು ಹಿಂಡ್ಕೊಂಡ್ರೆ ಆಯ್ತು.
ಎಣ್ಣೆ ಕಮ್ಮಿ ಹಾಕಿದ್ರೇನ್?
ನಾವು ಜರಾನ ಹಾಕಿದೆವು.
ಇದು ಯಾರಿಗೆ ಪನ್ನೋಗ?
ನಿಮ್ಗೆ ತಿಂದು ಹೇಳ್ರಿ ನಮ್ಗೆ ಹೆಂಗಾಗೈತಿ.
ದಿನ ಎಷ್ಟು ಸಲ ಟೇಸ್ಟ್ ಕೇಳೋದು, ಪ್ರತಿಯೊಂದು ಟೇಸ್ಟ್ ಕೇಳಿ ವಿಡಿಯೋದಾಗ ತಗೊಳ್ಳೋದು ಅದನ್ನ.
ಇರ್ಲಿ, ದಿನ ಮಾಡ್ತೇವೆ ಅಂದ್ಮೇಲೆ ದಿನ ಹೇಳೋದಿರ್ತೈತಿ. ನಾವು ಕೇಳೋಲ್ದ ಹೇಳೋದಿರ್ತೈತಿ ಅದು ಆ್ಯಕ್ಚುಲಿ. ನೀವು ಹಂಗ ಚರಿ ಫ್ಯಾನ್ ಜಾಡ್ಸ್ಕೊತನ ಹೆಂಗ್ ಮಾಡ್ತಿದ್ ನೋಡ್ರಿ. ಮಮ್ಮಿ ಜಗಳ ತೆಗಿಕಿಂದಿ.
ಕಾಯಂ ಹ್ಯಾಂಡ್ ಜಾಡ್ಸ್ಕೊತ ಹಂಗ ಮಾಡ್ತಿತ್ತು.
ಹೆಂಗಾಗಿತ್ರಿ?
ಚಲೋ ಐತಿ.
ಚಲೋ ಆಗಿಲ್ಲ.
ಎಂದ ನಾ ಕೇಳೋಲ್ಲ ಹೇಳಿದಿರಿ ನೀವು ಚಲೋ ಆಗೈತಿ ಅಂತ ಹೇಳಿ.
ಚಲೋ ಐತೆ.
ನಮ್ಮ ಪನ್ನು ಹೇಳ್ತಾಳೆ ಹೆಂಗಾಗೈತಿ.
ಚಲೋ ಆಗಿತ್ತು, ಖರ ಖಾರ ಆಗಿತ್ತು.
ಏನ ತಿಂದಿಲ್ಲ, ನಾಟಕ ಮಾಡ್ತಾಳ.
ಇಲ್ಲಿ ಏನು ಸ್ಪೆಷಲ್ ಡೀಲ್ ನಡೆದವು?
Happy Mother's Day.
Thank you. ನಮ್ಮ ಪನ್ನು ಸಣ್ಣಾಗಿರ್ತ ಫೋಟೋ ನಂದ ಸ್ಟೇಟಸ್ ಇಡೋರ್ದೆ ನಾವು.
ಇಡ್ರಿ.
ನಮ್ಮ ಮಮ್ಮಿ ವಿಶ್ ಮಾಡ್ತಾರ ನಂಗೆ ಹಿಡಿಲ್ಲ ಮಾಡ್ಕದಿರತ್ ನಮ್ಮ ಮುಂದ್ ಕೈ ತಗೊಂಡ.
Happy Mother's Day.
Same to you, happy Mother's Day.
ಇದು ನಾನು ಹೆಂಗ್
ಕೊಂಡ್ಬೇಡಿ ಹೇಳ್ತಾನೆ ಕ್ಯಾಯಿ ಅಂದ್ರೆ ಆಗೋದು ಬರ್ಬರ ನೋಡು.
ಅವಂಗತ್ಲೇನ ಕರ್ಗಾಗಿದಿ ಮತ್ತ ಅವ್ ಕೂದಲೆಲ್ಲ ಬಿ ಹಂಗಾಗಿದಾವ.
ಇದನ್ನೆಲ್ಲ ನೋಡಿದ್ರಿ, ಹಿಂಗ ಇದು ಆಡ್ ಸರ್ಕೆ ಒತ್ತನ ಚಾಲೂ ಆಗ್ತೈತಿ.
ಅವ್ರಿಗೆ ಗುರ್ತ ಇಲ್ಲ ನೋಡ. ಸೊ ಈಗ ನಾವು ಹೊಸ ಮಿಕ್ಸಿ ಒಳಗ ಮ್ಯಾಂಗೋ ಮಿಲ್ಕ್ ಶೇಕ್ ಅಥವಾ ಮ್ಯಾಂಗೋ ಜ್ಯೂಸ್ ಮಾಡೋರ್ದೆವು. ಸೊ ಇದು Mother's Day special mango juice ಮಾಡೋರ್ದೇವು ನಾವು ಇವತ್ತೇನಿಲ್ಲ. ಇದು ಏನೋ ಒಂದು ಹೊಸದ್ ಮಿಕ್ಸರ್ ತಂದರು, ಜ್ಯೂಸರ್ ತಂದರು. ಸೊ ಇದ್ರಾಗ ಮಾಡಿ ನೋಡೋಣ ಅಂತ ಹೆಂಗಾಗ್ತಾವ ಅಂತೇಳಿ. ಮಿನಿ ಮಿಕ್ಸರ್ ಅನ್ಬೋದು ಅಥವಾ ಜ್ಯೂಸರ್ ಅನ್ಬೋದು. ನಮ್ಮ ಪನ್ನು ಹರ್ಯಾಗಿಂದ ಇದನ್ನ ಹಿಂಗ್ ಒತ್ತೋದು, ಆನ್ ಮಾಡೋದು, ಆಫ್ ಮಾಡೋದು ಇದ ಮಾಡತ್ತದವು. ಇದ್ರಾಗ ಆಗ್ತೈತಿಯೋ ಇಲ್ಲೋ ಡೌಟ್ ನಂಗೆ.
ಆತಿ.
ಆಗ್ತೈತಿ.
ನೋಡೋಣ, ಪಕ್ಕ ಆಗ್ತೈತಿ.
ನಂಗೆ ಅನ್ಸ್ಕಿದೆ ಆಗಂಗಿಲ್ಲ. ಸೊ ಆಲ್ರೆಡಿ ಇಲ್ಲಿ ಎಲ್ಲ ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡೇನು ಸಣ್ಣ ಸಣ್ಣ ಪೀಸ.
ನಮ್ಮ
ಇಟ್ಟು ಸಣ್ಣ ಪೀಸ್ ಮಾಡೇನೆ ಅಂದ್ರೂ ಆಗ್ತೈತೇನಿಲ್ಲ ಅಂತ ನೋಡ್ನು. ನಮ್ಮ ಪನ್ನು ಆಗ್ತೈತಿ ಅಂತ ಹೇಳ್ಯಾಳು. ಆಕೆ ಆಲ್ರೆಡಿ ಇದನ್ನ ಯೂಸ್ ಮಾಡ್ಯಾಳ ಅನ್ಸೋ ಮಟ್ಟಿಗೆ ಏನಿಲ್ಲ.
ಹಾ.
ಕೆಳಗಡೆ ಬಿತ್ತು ಬಿತ್ತು ಮಾವಿನಕಾಯಿ.
ಇದು ಆಗಂಗಿಲ್ಲ.
ಅಷ್ಟೆಲ್ಲ ಪವರ್ ಇರ್ಕಿಲ್ಲ ಅದಕ್ಕ ಜರ.
ಅದ ಅನ್ಕೊಂಡ್ ನಾವೇ ಆಗಂಗಿಲ್ಲ ಅನ್ಸ್ತೈತಿ ನಂಗೆ.
ಆತಿ.
ನಮ್ ಶುಗರ್ ಹಾಕ್ತೀನಿ ಒಂದ್.
ಜರ ಕಟ್ರನೆ ಕೊಡ.
ಏ ಮಮ್ಮಿ, ಪೌಡರ್ ಸಕ್ರೆ ಇತ್ತ.
ಇಲ್ಲ, ಇದು ಮತ್ತೆ ಉಪಯೋಗ ಏನಿತ್ತು?
ಯಾರದು?
ಜ್ಯೂಸರ್ ಸ್ಟಾರ್ಟ್ ಮಾಡು.
ನೋಡ್ಬೇಕ.
3, 2, 1, ಸ್ಟಾರ್ಟ್.
ನೋಡ್ದನು.
ಓ ಒತ್ಲ.
ಕಡೆ ಹಿಡಿ.
ನೀರ್ ಹಾಕೋದಿರ್ತೈತಿ ಅದ್ರಾಗ.
ಹಾ, ಜರ ನೀರ್ ಹಾಕ್ ಜರ.
ಏ, ನೀರ್ ಹಾಕೋದಿರ್ತೈತಿ ಜರ.
ನೀರ್ ಹಾಕ್ಲೇನ್ ಹಾಲ್ ಹಾಕ್ಲಿ?
ಹಾಲು ಹಾಕ.
ಜರ ಹಾಕರಲ್ಲಿ, ಭಾಳ ಬಿಸಿದಾವ ನಡೆಯಂಗಿಲ್ಲ ಗಪ್.
ಹಾ, ಹಾಲು.
ಸಾಕು.
ಜರ ಹಿಂಗ್ ಶೇಕ್ ಮಾಡತ್ತಲ್ಲ.
ನಂಗ ಏನಾರೇ ಆಗಂಗಿಲ್ಲ ಅನ್ಸ್ತೈತಿ.
ಆತೈತಿ, ಪಕ್ಕ ಆತೈತಿ ಸರ್.
ಯಾಕೆಂದ್ರೆ ಚೈನಾ ಪ್ರಾಡಕ್ಟ್ ಐತಿ ಅದು.
ಅದಕ್ಕೆ ಜರ ಟೈಮ್ ಬೇಕಾ? ಎಲ್ಲ ಚೈನಾ ಇರ್ತಾವ.
ನಾ ಹೇಳಿನ, ನಾ ಹೇಳಿನ, ನಾ ಹೇಳಿನ.
ಚಲೋ ಐತ್ಲಕ್ಕ.
ನಾ ಹೇಳಿನಲ್ಲ ಆತೈತಿ ಅಂತ.
ಮತ್ತೆ ಹಿಂಗ್ ಸ್ಟ್ರೇಟ್ ಹಿಡ್ಕೋಬೇಕಾ?
ಮಮ್ಮಿ ನೋಡ್ರಿ, ಹಾಕೈತಿ ಜ್ಯೂಸ್.
ಅಮ್ಮ, ಆತಿ ಜ್ಯೂಸ್.
ಕಟ್ ಮಾಡಿ.
ಜ್ಯೂಸ್.
ಬಂದ್ಬಿತ್ತ ಅಂತ ಮತ್ತೆ ಚಾಲು ಮಾಡೋದು.
ಅದು ಆಟೋಮೆಟಿಕ್ ಐತಿ.
ನೋಡಲ್ಲ, ಆಯ್ತು.
ಆಟೋಮೆಟಿಕ್. ಅಷ್ಟು ಟೈಮ್ ಲೋಡ್ ತಗೊಂಡಿರ.
ಹಾ, ಚಲೋ.
ಮಸ್ತ್.
ಎಷ್ಟು ಸ್ಮೂದಿ ಸಣ್ಣಾಗಿತ್ ನೋಡ್, ಚಂದಾಗಿತ್ತು.
ನೋಡಲ್ಲ, ಆಯ್ತಮ್ಮ.
ಜ್ಯೂಸ್ ರೆಡಿ ಐತ ಅದ್ರಾಗ.
ಚಲೋ.
ಆಯ್ತ ಖರೆ.
ಏನೈತೆ?
ಹಾ, ನೋಡ್ರಿ.
ಗ್ಲಾಸ್ ಐತೆ ಇಲ್ಲಿ ಕಾಚಿನ. ಆಗಿತ್ಲ ಅಂದ್ರ.
ಹಾ, ಆಗಿತ್ ಎಲ್ಲಾನು ಜ್ಯೂಸ್ ಆಗೈತಿ.
ಮಸ್ತ್ ಐತ್ಲ.
ಅಲ್ಟಿಮೇಟ್ ಐತು. ಪ್ಯೂರ್ ಮ್ಯಾಂಗೋ ಶೇಕ್ ಇದಕ್ಕೆ ಅಂತಾರೆ.
ಸಕ್ಕರೆ ಹಾಕಿದೇವ್ ನಾವು, ಪ್ಯೂರ್ ಇಲ್ಲದ. ಅಣ್ಣ ನಿಮ್ಗೆ ರುಚಿ.
ಪೀವರ್ ಮಾಡ್ರಲ್ಲ, ಪೀವರ್ ಮಾಡ ಚಂದ ಕಾಣ್ತೈತಿ.
ಚಲೋ ಆಗೈತಿ.
ನಾ ಚಾಲು ಮಾಡಿದ್ದೆ.
ಈಗ ಚಲೋ ಮಾಡೈಕಿ, ಈಗ ಮಾಡೈಕಿ ಎಲ್ಲ. ನಿಂಗೆ ಹೋಮ್ವರ್ಕ್ ಮಾಡಿ ಕೈ ನುಸ್ತಾವಲ್ಲ ಪನ್ನು, ಇದೆಲ್ಲ ಮಾಡಕ್ ನುಸಂಗಿಲ್ಲ ನಿಂಗೆ.
ವಾಟರ್.
ಹೊಟ್ಯಾಗ ನುಸೋದ, ಕೈ ನುಸೋದ ಎಲ್ಲ ಆಗ್ತಾವ ಅವಾಗ ಹೋಮ್ವರ್ಕ್ ಮಾಡಂದ್ರ. ಭಾಳ ಹಾಕ್ಬೇಡ ನೀರ್, ಜರಾನ ಹಾಕ್, ಶುಗರ್ ಭಾಳ ಹಾಕ್ಬೇಡ.
ಅಷ್ಟು ಸಾಕು. ಇಷ್ಟಲ್ಲ.
ಸ್ಟಾರ್ಟ್ ಮಾಡ.
ಇದ.
ಆಕಿಗೆಲ್ಲ ಗುರ್ತಿದ್ ನಿಮ್ಗೆ. ಫಸ್ಟ್ ಆಕಿ ಮುಂಜಾನೆದಿಂದ ಹಿಂಗ್ ಹಚ್ಚದ, ಆಫ್ ಮಾಡೋದ, ಇದ ಮಾಡ್ಕಳ, ಖಾಲಿ ತಿರ್ಸೋದ. ನಂಗ್ ಬಂದ್ ಹೇಳಿದಾಳ ಆಕಿ. ಕಾಕಾಗ್ ತೋರ್ಸೋ ಹಂಗ ಎಬ್ಸದನ್ ಕಡ ಎತ್ತ. ಕೈಯಾಗ ಹಿಡ್ಕೊಂಡ್ ಹೋಗು.
ಪ್ರೋಟೀನ್ ಮಿಲ್ಕ್ ಶೇಕ್ ಎಲ್ಲ ಮಾಡಿ ಮಾಡ್ತೀನಿ.
ಅದೆಲ್ಲ ಎಲ್ ಬೇಕಾದಲ್ಲಿ ಕೈಯಾಗ ತಗೊಂಡ್ ಹೋಗಿ ಜ್ಯೂಸ್ ಮಾಡಿ ಕುಡಿಬೋದು ನಾವು ಫ್ರೆಶ್. ಹಿಂಗ ತೋರ್ಸಿದಾರ್ ಬಿ ಅವ್ರ, ನಾವ್ ಎಲ್ ಬಿ ಒಯ್ಬೋದು ಇದು ಆಫೀಸ್ಗೆಲ್ಲ ಅಂತ.
ಮಜಾ ಬರ್ತೈತಿ ಇದು ಮಾಡ. ಜ್ಯೂಸ್ ರೆಡಿ ಆಗ್ತೈತಿ ನೋಡಿ, ಚಲೋ. ಕ್ಯಾಪ್ ಓಪನ್ ಮಾಡಿ ಹಿಂಗೆ ಕುಡಿಬೋದು ನೀವು.
ಎಷ್ಟು ಮಸ್ತ್ ಕೂದ್ಲಿದಾವು, ಸುಮ್ಮ ಕಟ್ ಮಾಡ್ಕೋ ಅನ್ಸ್ಕೈತ್ ನಮ್ ಪನ್ನು. ಸೊ ಈಗ ನಮ್ ಪನ್ನು ಹೇರ್ ಕಟ್ ಮಾಡ್ಕೋಕ್ ಹೋಗ್ಬೇಕಿದ್ದಾಳು. ಎಷ್ಟ್ ಚಂದ ಅನ್ಸ್ಕೋಲ್ಲ ನಿಂದು, ಸುಮ್ಮ ಮಾಡ್ಕೋಕ.
ಈಗ vlog ವ್ಯೂಸ್ ಬರಲಾಗನ
ಯೂಸ್ ಮಾಡ್ಲಾಗನ.
ಶ್ರುತಿ ಹಾಕದಳು.
ಸುಮ್ಮ ಇಲ್ದ ಹೇಳ್ಬೇಡ.
ಸೊ ದಯವಿಟ್ಟು ನೀವು ಹಿಂಗೆ ಮಾಡ್ಬೇಡ್ರಿ, ಭಾಳ ಎಫರ್ಟ್ ಹಾಕಿ ವಿಡಿಯೋ ಮಾಡ್ಕೊಂಡು ನಮ್ಮ ಹೆಂಡತಿ. ದಯವಿಟ್ಟು ನಿಮ್ಮ ಕಡೆ ಎಷ್ಟು ಆತಿ ಅಷ್ಟು ಸಪೋರ್ಟ್ ಮಾಡ್ರಿ. ಈ ಕಣ್ಣೀರನ್ನ ನೋಡಿ ಆದ್ರೂ ನೀವು ವಿಡಿಯೋ ಲೈಕ್ ಮಾಡ್ರಿ.
ಇಲ್ದ ಏನ್ರ ಹೇಳ್ಬೇಡ್ರಿ, ಸುಮ್ಮ ಗಪ್.
ನಮ್ಮ ಪನ್ನು ಬಿ ಪಾಪ ತ್ರಾಸ ಮಾಡ್ಕೊಳು. ಆ ಕೆಟ್ಟೆಲ್ಲ ಡ್ಯಾನ್ಸ್ ಮಾಡ್ರಿ ವ್ಯೂಸ್ ಬರಲು. ದಯವಿಟ್ಟ ನಿಮ್ ಕಾಲ್ ಮುಗಿದು ಕೇಳ್ಕೊತೀನಿ.
ಗಪ್ ಕೊಡ್ರಿ, ಗಪ್.
ಎಷ್ಟ್ ಆದಿಟ್ ಲೈಕ್ ಮಾಡ್ರಿ. ನಿಮ್ ಮನೆಗೆ ಯಾರು ಯಾರು ಪಾವ್ನರ್ ಬಂದ್ರಿ ಅವ್ರ ಮೊಬೈಲ್ ತಗೊಂಡ್ ಸಬ್ಸ್ಕ್ರೈಬ್ ಮಾಡ್ರಿ. ಅವ್ರು ಬ್ಯಾಡ್ ಬ್ಯಾಡ್ ಅಂದ್ರ ಬಿ ಕೇಳ್ಬೇಡ್ರಿ, ಕರೆ ಸಬ್ಸ್ಕ್ರೈಬ್ ಮಾಡ್ರಿ.
ಪನ್ನಿ ಗಪ್ ಕೊಡು ಪನ್ನಿ.
ಅವ್ರಿಗೆ ವಿಡಿಯೋ ನೋಡ್ಕತ್ರಿ, ಬಿಡ್ ಕೈ ಬಿಡ್.
ಏನ್ರಿ ನನ್
ಅವ್ರಿಗೆಲ್ಲ ವಿಡಿಯೋ ನೋಡ್ಕಚ್ಚಿ ಒಟ್ಟನ ಹೆಂಗಾರ ಮಾಡಿ ನಮ್ ಸಬ್ಸ್ಕ್ರೈಬ್ ಮಾಡಿ ನಮ್ ದಿನ ವ್ಯೂಸ್ ಬರೋಂಗ್ ಮಾಡ್ರಿ. ಅಷ್ಟಕ್ಕ ಸುಮ್ಮ ಆಗ್ಬೇಡ್ರಿ,
ನಿಮ್ಮ ಮನೆ ಹತ್ತಿ ಡೋರ್ ಮೊಬೈಲ್ ತಗೊಂಡ್
ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡ್ರಿ. ಸೊ ಸಿಗೋಣ ಫ್ರೆಂಡ್ಸ್, ಟಾಟಾ, ಬಾಯ್ ಬಾಯ್, ನಮಸ್ಕಾರ.
ಸೊ ಈಗ ಆಗೈತಿ 6 ಗಂಟೆ. ಆ್ಯಂಡ್ ನಾವಿಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಕತ್ತಿದ್ದು, ಟೋಸ್ಟ್ ಮತ್ತು ಶಂಕರಪಾಳಿ. ಸೊ ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡು ಹೇಳ್ತೀವಿ. ಈ ಪ್ರೆಗ್ನೆನ್ಸಿ ಸ್ಟಾರ್ಟ್ ಆದಾಗಿಂದ ನಾನು ಮಧ್ಯಾಹ್ನ 1 ತಾಸು ಡೈಲಿ ಕಂಪಲ್ಸರಿ ಮಲ್ಕೋತೀನಿ. ಯಾಕಂದ್ರೆ ಭಾಳ ಅಂದ್ರೆ ಸುಸ್ತಾಗ್ತೈತಿ ಆ್ಯಂಡ್ ನಂಗೆ ನಿದ್ದೆನೂ ಬರ್ತಾವೆ ಮಧ್ಯಾಹ್ನ. ಆ್ಯಂಡ್ ರಾತ್ರಿ ಜಾಸ್ತಿ ನಿದ್ದೆ ಬರಂಗಿಲ್ಲ ನಂಗೆ, ಹೀಗಾಗಿ ನಾನು ಮಧ್ಯಾಹ್ನನ ಮಲ್ಕೋತೀನಿ. ರಾತ್ರಿ 1 ಗಂಟೆಗೆ ನಂಗೆ ಎಚ್ಚರಿಕೆ ಆಯಿತು ಅಂದ್ರೆ ನೆಶಿಕ್ನ್ಯಾಗ 5 ಗಂಟೆ ಮಟ್ಟ ನಂಗೆ ನಿದ್ದೆನ ಹತ್ತಂಗಿಲ್ಲ. ಸೊ ಹಿಂಗಾಗಿ ಮಧ್ಯಾಹ್ನ ಮಲ್ಕೋತಿರ್ತೀವಿ. ಸೊ ಇವತ್ತು ಮುಂಜಾನೆಯಿಂದ ಭಾಳಷ್ಟು ಕೆಲಸ ಮಾಡಿದ್ದು ಆ್ಯಂಡ್ ಇನ್ನೂ ಮಾಡೋದು ಐತಿ. ಏನೇನು ಕೆಲಸ ಅದಂದ್ರೆ ಇನ್ನು ಭಾಳ ಹಾಲ್ ಮೆಸ್ಸಾಗಿತ್ತು, ಹಿಂಗಾಗಿ ಮಮ್ಮಿ ಮುಂಜಾನೆ ಕ್ಲೀನ್ ಮಾಡ್ರು ಆ್ಯಂಡ್ ಬೆಡ್ಶೀಟ್ ಎಲ್ಲ ಹಾಸಿದ್ದು, ಅದ್ರ ಮತ್ತೆ ಹಿಂಗೆ ಮಾಡ್ಯಾರು. ಈಗೂ ಸ್ವಲ್ಪ ಸ್ವಲ್ಪ ಮಾಡೋದೈತಿ. ಇದ್ರ ಮ್ಯಾಗಿಂದೆಲ್ಲ ಒಗಿ ಕೊಟ್ಟೆವಿ ಆ್ಯಂಡ್ ಪೂರ್ತಿ ಬೆಡ್ಶೀಟ್ಗಳ ಮ್ಯಾಟ್ಗಳ ತೆಳಗೆ ಹಸವ ಹಿಂಗೆಲ್ಲ ಪೂರ್ತಿ ಒಗಿಗೆ ಹಾಕೋದಿತ್ತು, ಅದನ್ನೆಲ್ಲ ಹಾಕಿ ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡಿದ್ದು, ಜ್ಯೂಸ್ ಎಲ್ಲ ಮಸ್ತ್ ಪೈಕಿ ಕುಡ್ದೆ. ಈಗ ಇವ ನಮ್ಮ ಟೆರಸ್ ಗಾರ್ಡನ್ ಮತ್ತೆ ಸ್ಟಾರ್ಟ್ ಮಾಡಿಕ್ಕಿದ್ದೀನಿ. ಹಿಂಗಾಗಿ ನಾನು ಕೋಕೋ ಪೀಟ ಮತ್ತು ಇವು ಟ್ರೇಸ್ ತರಾಕ್ ಹೇಳೀನಿ. ಇದ್ರೊಳಗೆ ಬೀಜ ಹಾಕೋದೈತಿ, ಟೊಮ್ಯಾಟೊ ಬೀಜ. ಸೊ ಏನೆಲ್ಲ ಕಾಯಿಪಲ್ಯ ಹಚ್ಚೋದೈತ್ಲೆ ಅದು ಬೀಜ ಹಾಕೋದೈತಿ. ಹಿಂಗಾಗಿ ಸೊ ಈಗ ತಂದಾರು, ಇದೊಂದು ಕೆಲಸ ಮುಗೀತು. ಕೋಕೋ ಪೀಟ್ನು ತಂದಾರು, ಅದು ಚೀಲ ಐತ್ಲೆ, ಹಿಂಗಾಗಿ ಹೊರಗಿಟ್ಟೇವಿ. ಆ್ಯಂಡ್ ಈಗ ಸ್ವಲ್ಪ ಅಲ್ಲಿ ಬಸವಣ್ಣವ್ರದ್ದು ಫೋಟೋ ಹಚ್ಚೋದೈತಿ. ನಾವು ಅಕ್ಷಯ ತೃತೀಯ ದಿನ ಹೊಸ ತಂದಿದ್ದು ಹಚ್ಚೋರಿದ್ದು, ಬಟ್ ಆ ದಿನ ಆಗಲಿಲ್ಲ. ಹಿಂಗಾಗಿ ಸೊ ಇವತ್ತು ಹಚ್ಚೋರ್ದೆವು, ಅದು ಇನ್ನೊಂದು ಕೆಲಸ ಬಾಕಿ ಐತಿ. ಸೊ ಅದೆಲ್ಲ ಕೆಲಸ ಮುಗೀತ್ರ ಇವತ್ತಿನ ಟಾರ್ಗೆಟ್ ಕೆಲಸದ ಮುಗಿತೈತಿ. ಪನ್ನು ಈಗ ಹೇರ್ ಕಟ್ ಮಾಡಕ್ಕೆ ಹೋಗ್ಯಾಳು, ನಿಮ್ಗೆ ಆಗಲೇ ತೋರಿಸೀನಿ. ಎಷ್ಟು ಮಸ್ತ್ ಕೂದಲು ಬಂದವು, ನನಗಂತೂ ಮನ್ಸಿಗೆ ಹತ್ತಾಕತ್ತೈತಿ, ಯಾಕಾದ್ರೂ ಕೂದಲ ಕಟ್ ಮಾಡ್ಕೋಕದಾಳ ಅಂತೇಳಿ. Because ಒಂದು ವರ್ಷದಿಂದ ನಾನು ಏನೆಲ್ಲ ಎಣ್ಣೆ ರೆಡಿ ಮಾಡ್ತೀನಿಲ್ಲ, ಆಮ್ಲ ಆಯಿಲ್ ಅದು ಎಲ್ಲ ಆಕೆಗೆ ಹಚ್ಚಿ ಚಲೋ ಬೆಳೆಸಿ ಎಲ್ಲ ಮಾಡಿದ್ರು ಕೂಡ ಆಕೆ ಮತ್ತೆ ಈಗ ಹೇರ್ ಕಟ್ ಮಾಡಕ್ಕದಳು. ಸೊ ಮತ್ತು ಒಮ್ಮೆ ಅನಿಸ್ತೈತಿಲ್ಲ, ಈಗ ನನ್ನ ಡೆಲಿವರಿ ಎಲ್ಲ ಆದಮೇಲೆ ಸ್ಕೂಲಿಗೆ ರೆಡಿ ಮಾಡೋಕೆ ಭಾಳ ಲೇಟ್ ಆಗ್ತೈತಿ, ಮಮ್ಮಿ ಕಡೆ ಒಬ್ಬೇಕಿಂದ ಆಗಂಗಿಲ್ಲ. ಹಿಂಗಾಗಿ ಮಾಡ್ಕೊಲಿ ಹೇರ್ ಕಟ್ ಹಿಂಗೂ ಅನಿಸ್ತೈತಿ. ಅದಕ್ಕೆ ಕಳ್ಸೇವಿ, ನೋಡೋಣ. ಆಕಿ ಬಂದಮೇಲೆ ಆಕಿನ ಹೇರ್ ಕಟ್ ಹೆಂಗಾಗೈತಿ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ನಾನು ಹೇರ್ ಕಟ್ ಮಾಡ್ಕೊಂಡು ಬಂದಾಳ ಈಗ ಸಣ್ಣ ಹುಡುಗರ ಕನ್ಕ ಪೂರ್ತಿ ಅಲ್ಲ, ಹಿಂಗೆ ಸೈಡಿಂದ ಹೆಂಗೆ ಕಾಣ್ತೈತಿ ನೋಡ್. ಹಿಂಗೆ ಹಿಂಗೆ ಲುಕ್ ಮಾಡ್ರೆ ಹೆಂಗ ಹೆಂಗೆ ಕಾಣ್ತಿದೀನಿ. ಸೈಡ್ ಕೈ ಹಿಕ್ಕೋಬೇಕ್ರಿ ಅದ, ಸೈಡ್ ಕಿಕ್ಕೋನ ಚಂದ ಕಾಣ್ತೈತಿ ಅದ. ಹೆಂಗ್ ಪಾರ್ಲೇಜಿ ಹುಡುಗಿ ಫೋಟೋ ಇಲ್ಲ ಹಂಗ ಕಾಣ್ತಾಳ ಒಮ್ಮೆ.
ಅದ್ ಜರ ಚಲೋ ಅನ್ಸತ್ತದ. ಹಂಗ ಹಾಕೊಂಡ್ ಅವಿಸಾನ ಹಿಂಗ ಪಾಪ ಎಲ್ಲ ವಾದ ಕುಂತ.
ಇನ್ನೊಂದ್ ಜರ ಉದ್ದ ಮಾಡ್ಬೇಕಾಗಿತ್ತ.
ಇಲ್ಲ ಏನ್ ಬರ್ತಾವ ಇಷ್ಟ ಬೇಕು.
ನೇಹಾದ ನಟ್ಟು ಬೇಕಾಗುತ್ತೆ.
ಪನ್ನು ಅಲ್ಲಿ ಹಂಗ ಕನ್ಕಳ, ಬ್ಯಾರೇನ ಕನ್ಕತ್ತಳ ಒಮ್ಮೆ. ನೆಟ್ಟಗ್ ನಿಲ್, ಹಂಗೆ ಡ್ಯಾನ್ಸ್ ಮಾಡ್ಕದಿ.
ಇದು ತಲೆಗೆ ನೀರು.
ಅದೇನು ಬ್ಯಾರೆನ ಕಾಯ್ತು ಸುತ್ತಿದ್ ಸ್ಟೈಲ್ ಮಾಡಿದಾಳ.
ಸ್ಟೈಲ್ ಬೇರೆ ಐತದ, ನಾ ಫೋಟೋ ಬೇರೆ ಕಳ್ಸೀನು.
ಆ ಇದ್ರಾಗಲ್ಲ ಎಷ್ಟ್ ಚಂದ ಬೈದಾಳ ನೋಡಿಲ್ಲ.
ಇಲ್ಲಿ ಹಿಂಗ್ ಬಿ ಚಂದ ಕಾಣ್ತಿ, ಇನ್ನೊಂದ್ ಜರ ಉದ್ದ ಬರ್ನ ಚಂದ ಕಾಣ್ತೈತಿ.
ಇದು ಸಾಗ್ಲಿ ಕುಟ್ಟಿ ಮಗಳದ್ವಿ ಬರೇ.
ಈಗ ಚಂದ ಕಾಣ್ತೈತಿಲ್ಲ, ನೇ ಕ್ಲಿಪ್ ಗಟ್ಲೆ ಚಂದ ಕಾಣ್ತೈತಿ.
ಹೋಯ್.
ಹಿಂಗ ಹಾಕೋದ್ ಪಿಲ್ಲು, ಕ್ಲಿಪ್ ಹಾಕೊಂಡ್ ಹೋಗೋ ಸ್ಕೂಲಿಗೆ. ಪಪ್ಪ ಕಾಕ ಎಲ್ಲ ನೋಡ್ ನಗ್ತಾರೆ.
ನೋಡಿ ಸುತ್ತಿ ಹಂಗೆ ಐತಲ್ಲ.
ಕಾಕ ಹೋಗಿದಾರ ಹೋಗಿದಾರಲ್ಲ ಅವ್ರು.
ಪನ್ನು ಇಲ್ಲೇ ನಾ ಇನ್ಕೋ ವಿಡಿಯೋ ಮಾಡಿ ನೆಟ್ ಚಂದ ಕುಂದ್ ಕಾಣ್ಕತ್ತಿದ್ದು. ಈಗ ಈ ಸೈಡ್ ಇಂದ ನೋಡೋಣ ಚಂದ ಕಾಣ್ಕಿತ್ ಮಮ್ಮಿ, ಆ ಕಡೆ ನೋಡೋಣ ಕ್ಲಿಪ್ ಹಾಕೋಣ ಕ್ರಿಯಾ ಅಂದ್ರ ಚಂದ ಕಾಣ್ತೈತಿ ಅದ. ಅಟ್ ತೆಳಗ ಹಚ್ಚರ
ಇಲ್ಲಿರ್ಲಿ ಇಷ್ಟ ಭಾಳ ಮ್ಯಾಗ.
ನಂಗ ಅನ್ಸ್ಕಿ ತೆಳಗ ಆತಿತ್ ಮಮ್ಮಿ ಕೇಳ್ರಿ, ಪೂರ್ತಿ ಮ್ಯಾಲ ಹಚ್ಚರಂತನ್ನ.